ಇವರಿಗೆ ಇವತ್ತು ಕೂಡ ಇವತ್ತು ಕೂಡ ಆ ನಲವತ್ತೆರಡು ಜನಕ್ಕೆ ಸೈಟ್ಗಳಾದರೂ ಕೊಡಬೇಕು ಅಥವಾ ಅವರ ಹಣವನ್ನು ವಾಪಸ್ ಕೊಡಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಇವತ್ತು ಕೂಡ ಅವ್ರು ಏನ್ ಹೇಳ್ತಾ ಇದ್ದಾರೆ, ಇವತ್ತು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕೋರ್ಟಲ್ಲಿ ಗೆದ್ದು ಕೊಡ್ತೀವಿ ನಿಮ್ಗೆ, ಕ್ಯಾಬಿನೆಟ್ ಅಲ್ಲಿ ಇಡ್ತೀವಿ, ಅಲ್ಲಿಂದ ಮಾಡಿಸ್ಕೊಂಡ್ ಬಂದ್ಬಿಡ್ತೀನಿ, ನಿಮಗೆ ಕೊಟ್ಟೇ ಕೊಡ್ತೀವಿ, ಇಪ್ಪತ್ತೆರಡು ವರ್ಷ ಆಗಿದೆ, ನಿಮಗೆ ಕೊಟ್ಟೇ ಕೊಡ್ತೀವಿ. ಹಂಗಾಗಿ ಇವತ್ತು ಚಿಂತಾಮಣಿಯಲ್ಲಿ ಕೆಳಗಡೆ ಒಂದು ಒಂದು ಅರ್ಜಿ, ಮೇಲ್ ಮೇಲೆ ಕೋರ್ಟಲ್ಲಿ ಒಂದು ಅರ್ಜಿ, ಇನ್ನೆಲ್ಲ ಒಂದ್ ಕಡೆ ಒಂದು ಅರ್ಜಿ. ಅಂದ್ರೆ ಮನಸ್ಥಿತಿ ಆ ನಲವತ್ತೆರಡು ಜನಕ್ಕೆ ಅನ್ಯಾಯ ಆಗಿದೆ, ಕೊಟ್ಬಿಡೋಣ ಸಾರ್ವಜನಿಕವಾಗಿ, ಎಸ್ ಎಸ್ ಎಲ್ ಸಿ ಓದಿವ್ರ ಕೈ ಓದಿರೋರ್ ಕೈಲಿ ಹಿಂಗೆ ಅನ್ಸ್ಕೊಳ್ಳೋದು ಬೇಡ ಅಂತ ನಿಮ್ಗೆ ಇವತ್ತವರೆಗೂ ಅನಿಸ್ಲಿಲ್ವೇ? ಇವತ್ತವರೆಗೂ ಅನಿಸ್ಲಿಲ್ವೇ? ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಇನ್ನೊಂದು ಅರ್ಜಿ ಹಾಕಿದ್ದಾರೆ ಈ ತಿಂಗಳಲ್ಲಿ, ಇದೇ ತಿಂಗಳಲ್ಲಿ ಬಹುಶಃ ಒಂದು ಇಪ್ಪತ್ತು ದಿವಸ ಆಗಿರ್ಬೋದು ಅನ್ಸುತ್ತೆ. ಅಕ್ರಮವಾಗಿ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ, ಇದನ್ನ ನಮಗ್ ಮಾಡ್ಕೊಟ್ಬಿಡಿ ಅಂತ ಒಂದು ಅರ್ಜಿ ಹಾಕಿದ್ದಾರೆ. ಎಲ್ಲಿ? ಚಿಂತಾಮಣಿ ನ್ಯಾಯಾಲಯದಲ್ಲಿ. ಯಾವುದೋ ನಮ್ಮ ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿದಾರಲ್ಲ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ತಿಂತಾ ಇದಾರಲ್ಲ, ಮೂರೊತ್ತು ಊಟ. ಅಂದ್ರೆ ನಾವು ಇಪ್ಪತ್ತೊಂಬತ್ತು ವರ್ಷದಿಂದ ಅಧಿಕಾರದಲ್ಲಿದ್ದೀವಿ, ಇಪ್ಪತ್ತೊಂಬತ್ತು ವರ್ಷದಿಂದ ಅಧಿಕಾರದಲ್ಲಿದ್ದೀವಿ, ಅದು ನಮಗೆ ಮಾಡ್ಕೊಟ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇರ್ತಕ್ಕಂಥದ್ದು ಹೆಚ್ಚು. ನನಗನ್ನಿಸುತ್ತೆ, ನಾನು ಬೆಳಗ್ಗೆ ಯೋಚನೆ ಮಾಡ್ತಾ ಇದ್ದೆ ಇವತ್ತು ಬೆಳಗ್ಗೆ, ಈ ನಾಚಿಕೆ ಮಾನ ಮರ್ಯಾದೆ ಅನ್ನೋದಕ್ಕೆ ಅರ್ಥನೇ ಗೊತ್ತಿಲ್ಲ ಇವ್ರಿಗೆ ಅಂತ. ಈ ನಾಚಿಕೆ ಮಾನ ಮರ್ಯಾದೆ ಅನ್ನುವಂಥದ್ದಕ್ಕೆ ಅರ್ಥನೇ ಗೊತ್ತಿಲ್ಲ. ಅಲ್ಲ ನೋಡಿ, ಇಪ್ಪತ್ತೊಂಬತ್ತು ವರ್ಷದಿಂದ ನಾವು ಪೊಸಿಷನ್ ಅಲ್ಲಿ ಇದ್ದೀವಿ, ನಮಗೆ ನೀವು ಅದನ್ನ ಬಿಟ್ಕೊಡ್ಬೇಕು ಅಂತಂದ್ರೆ ತಂದೆ ಮಕ್ಕಳು ಗೊತ್ತಿಲ್ದಿರ ಅಲ್ಲೊಂದು ಅರ್ಜಿ ಹಾಕೋದು, ಮಕ್ಕಳು ಇನ್ನೊಂದೇನೋ ಹೇಳಿಕೆ ಹೇಳೋದು, ನಾವು ಬಹಳ ಸತ್ಯ ಹರಿಶ್ಚಂದ್ರರು ಅಂತ. ಇನ್ನ ಹೇಳ್ತೀನಿ, ಇನ್ನ ಮುಂದೆ ಇದೆ, ಇನ್ನ ಮುಂದೆ ಇದೆ. ಆಮೇಲೆ ಆ ಮೊನ್ನೆ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಅಕ್ರಮ ಖಾತೆಗಳಿಗೆ ನಾನು ಜನಕ, ನಾನು ಜನಕ ಅಂತ ಹೇಳಿದ್ದಾರೆ. ಮಿಸ್ಟರ್ ಸುಧಾಕರ್, ಇಲ್ಲಿ ಇದೆ ನೋಡಿ ನಿಮ್ಮ ಅಕ್ರಮ ಖಾತೆಗಳು. ನಾನೇನಾದ್ರೂ ಅಕ್ರಮ ಖಾತೆಗಳು ಒಂದು ಮಾಡಿದ್ರೆ ತೋರಿಸಿ. ಇಲ್ಲಿ ನೋಡಿ, ಅಕ್ರಮ ಖಾತೆಗಳಂದ್ರೆ ನಿಮ್ಮ ಮಾಧ್ಯಮದವ್ರಿಗೆಲ್ರಿಗೂ ಕೊಡ್ತೀನಿ, ಎಕರೆಗಟ್ಟಲೆ ಖಾತೆಗಳು, ಎಕರೆಗಟ್ಟಲೆ. ಕರ್ನಾಟಕದಲ್ಲಿ ನೀವೆಲ್ಲೂ ನೋಡಕ್ಕಾಗಲ್ಲ, ಎಕರೆಗಟ್ಟಲೆ ಖಾತೆಗಳು ನಗರಸಭೆಯಲ್ಲಿ, ಎಕರೆಗಟ್ಟಲೆ. ನಾನು ಈಗ ಉದಾಹರಣೆಗೆ ನಿಮ್ಗೆ ಇಪ್ಪತ್ತ ಇಪ್ಪತ್ತೆರಡು ಇದಾವೆ ನನ್ನ ಹತ್ರ, ಎಕರೆಗಟ್ಟಲೆ ಇರ್ತಕ್ಕಂಥವು. ಮಾಧ್ಯಮ ಸ್ನೇಹಿತರು ನೀವೆಲ್ಲರೂ ಕೂಡ ಫೋಟೋಗಳು ತಗೊಳ್ಳಿ ಇದನ್ನ. ಇಪ್ಪತ್ತೆರಡು ನೀವು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲೆಲ್ಲಿ ನಗರಸಭೆಗಳಿದಾವೆ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ, ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಇಲ್ಲಿ ಆ ಕಲ್ಲಳ್ಳಿ ಸರ್ವೆ ನಂಬರ್ ಅಲ್ಲಿ ಒಂದು, ಅಲ್ಲಿ ನಾನು ಆರು ತಿಂಗಳಿಂದ ಇಲ್ಲಿ ಒಬ್ಬ ಅಯೋಗ್ಯ ಬಂದಿದ್ದಾನೆ ತಹಸೀಲ್ದಾರ, ಅವ್ನಿಗೇನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ತಹಸೀಲ್ದಾರ ಅವನೊಬ್ಬ ದೊಡ್ಡ ಅಯೋಗ್ಯ, ಅವನು ಅವನಿಗೇನೂ ಗೊತ್ತಿಲ್ಲ. ಅವನು ಇನ್ನೊಬ್ಬ ಇದ್ದಾನೆ ರೆವಿನ್ಯೂ ರೆವಿನ್ಯೂ ಇನ್ಸ್ಪೆಕ್ಟ್ರು, ಅವನು ಹೇಳ್ದಂಗೆ ಇವನು ಮಾಡೋದು. ತಹಸೀಲ್ದಾರ್ ಅವನು ಹೇಳ್ದಂಗೆ ಇವನು ಮಾಡೋದು ತಹಸೀಲ್ದಾರ್. ಇವರೆಲ್ಲ ಹೆಂಗಾಗಿದೆ ಅಂದ್ರೆ ಪಾಪ ಆ ಮಂತ್ರಿಯಿಂದ ಎಷ್ಟು ದಿವಸ ಇರ್ತಾರೆ ಇಲ್ಲಿ ಗೊತ್ತಿಲ್ಲ. ಈ ಮಂತ್ರಿ ಇವತ್ತು ಇಷ್ಟೆಲ್ಲ ನಾನು ತಹಸೀಲ್ದಾರ್ ನಿನ್ನೆ ಹೇಳಿದೆ, ಅದೆಲ್ಲ ಜುಂಜನಹಳ್ಳಿಯಲ್ಲಿ ಯಾವುದೋ ಒಂದು ಯಾರಿಗೋ ರೋಡ್ ಬಿಡ್ಸಕ್ ಹೋಗಿ ಮಿನಿಸ್ಟರ್ ಹೇಳಿದ್ದಾರೆ, ಸರ್ ಏನ್ ಸರ್ ಮಾಡೋದು ಅಂತ ಹೇಳಿ ಅಲ್ಲೇ ಕುಂತ್ಕೊಂಡು ಪಾಪ ರೋಡ್ ಹೊಡೆಸ್ಬಿಟ್ಟು ಬಂದಿದ್ದಾರೆ. ಅಯ್ಯೋ ನಾನು ಹೇಳಿದೆ, ಅಯ್ಯೋ ನೀನ್ ಇಲ್ಲಿ ಆ ಕೆರೆನೇ ಹಾಕೊಂಡ್ಬಿಟ್ಟಿದಾರಪ್ಪ, ಕೆರೆನೇ ಹಾಕೊಂಡಿದ್ದಾರೆ, ನಾಳೆ ಬೆಳಗ್ಗೆ ಹೋಗಿ ಕೆರೆ ತೆರವುಗೊಳಿಸ್ತೇನೇನೋ ಅಂದೆ. ಇಂಥ ಅಯೋಗ್ಯರನ್ನ ಇಟ್ಕೊಂಡು ಇವತ್ತು ಏನ್ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಪೊಲೀಸ್ ಪೊಲೀಸ್ ಹತ್ರ ನೀವು ಎಷ್ಟೆಷ್ಟು ದುಡ್ಡು ತಗೊಂಡಿದ್ದೀರಾ? ನಿಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ಹೇಳ್ತಾನೆ, ಸರ್ ದಯಮಾಡಿ, ಅವ್ನು ನನಗೆ ಕೈ ಮುಗಿತಾನೆ, ಸರ್ ದಯಮಾಡಿ ಹೇಳ್ಬೇಡಿ ಸರ್, ಎಲ್ಲೂ ನೀವು ನನ್ನ ಇಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಮತ್ತೆ ನನಗೆ ತೊಂದರೆ ಮಾಡ್ತಾರೆ ಸರ್ ಅಂತ. ನನ್ನ ಸ್ನೇಹಿತ ಅವನು, ನನ್ನ ಸ್ನೇಹಿತ. ನಾನು ಅವನಿಗೆ ಹೇಳ್ತಾ ಇದ್ದೆ ಇಲ್ಲಿ ಬರೋಕ್ ಮೊದಲು, ಏ ನಾನು ಗೊತ್ತಿದ್ದೀನಿ ಪರಿಚಯ ಇದ್ದೀನಿ ಅಂತ ನೀನೇನಾದ್ರು ಹೇಳಿದ್ರೆ ನೀನು ಇಲ್ಲ ಕೆಲಸ ಆಗಲ್ಲ ಅಂತ ಹೇಳ್ಬೇಡ ಅಂತ ಹೇಳ್ದೆ ನಾನು. ಅವ್ನು ಹೇಳಿದೆ, ಬೆಂಗಳೂರು ಗ್ರಾಮಾಂತರದಲ್ಲಿ ನನ್ನ ಸ್ನೇಹಿತ ಇದ್ದಾನೆ, ಸ್ನೇಹಿತ ಇದ್ದಾನೆ, ನೀನ್ ನನ್ನ ಪರಿಚಯ ಇದೆ ಅಂತ ಗೊತ್ತಾಗ್ಬಿಟ್ರೆ ಈ ನಾರಾಯಣ ಸೋಮಣ್ಣವ್ರಿಗೂ ಪಾಪ ತೊಂದರೆ ಮಾಡ್ದ, ಎಲ್ಲರಿಗೂ ತೊಂದರೆ. ಅಲ್ಲಿ ನಾನು ಇನ್ನೂ ಒಂದು ಮಾಹಿತಿ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ ಪಿ ಸಿಗಳ ಹತ್ರ ದುಡ್ಡು ತಗೊಂತಾನೆ ಅಂತ. ಏನ್ ಮಾಡ್ತೀಯ ಈಗ? ಅವನು ಇಪ್ಪತ್ತೈದು ಲಕ್ಷ ಕೊಟ್ಟು ಬಂದ್ರೆ ಏನ್ ಮಾಡೋದು ಅವನು? ಇಪ್ಪತ್ತೈದು ಲಕ್ಷ ಬಂದ್ರೆ ಅವನು ಪಿ ಸಿಗಳ ಹತ್ರನೂ ಕಿತ್ಕೊಂತಾನೆ, ಜನಗಳ ಹತ್ರನೂ ಕಿತ್ಕೊಂತಾನೆ, ಎಲ್ಲರ ಹತ್ರನೂ ಕಿತ್ಕೊಂತಾನೆ. ಆ ಹಾ ಅಲ್ಲ ನಮಗ್ ಬೇಡ, ನಾನು ಹೇಳಿದ್ದೀನಿ ಪಾಪದಾಗ, ಈಗ ನಾನು ಹೇಳಿದ್ನಲ್ಲ, ಆ ಪಾಪದ ಹಣ ಅವರೇ ಸುತ್ಕೊಂಡ್ಲಿ, ಆ ಪಾಪದ ಹಣ ನಮಗ್ ಸುತ್ತೋಕ್ ಬರೋದು ಬೇಡ, ನಮಗ್ ಬೇಡ. ನಾವು ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ, ಭಗವಂತ ನಮಗೆ ಶಕ್ತಿ ಇದೆ ಕೊಟ್ಟಿದ್ದಾರೆ, ಇದೆ. ನಮಗೆ ಸಮಯ ಸಂದರ್ಭ ಬಂದಾಗ ಶಾಮಿಯಾನ, ಮೈಕು, ಚೇರು ಎಲ್ಲಾ ಶಕ್ತಿ ನಮಗಿದೆ. ನಿಮ್ಮ ಪಾಪದ ಹಣದಿಂದ ನಮಗೆ ಶಾಮಿಯಾನೂ ಬೇಡ, ನಿಮ್ಮ ಗ್ಲೂಕೋಸು ಬೇಡ, ಎಲ್ಲ ನೀವೇ ಹಾಕೊಳ್ಳಿ. ಪಾಪ ನಿಮ್ಮ ಕಾರ್ಯಕರ್ತರಿಗೆ ಹಾಕ್ರಪ್ಪ, ನಿಮ್ಮ ಕಾರ್ಯಕರ್ತರಿಗೆ ಹಾಕ್ರಿ. ಇಲ್ಲ ಮೊನ್ನೆ ಹೇಳಿದ್ರು ನಮ್ಮ ಸೀನಣ್ಣ ಹತ್ರನೇ ಯಾರ್ಯಾರು ಹೇಳಿದ್ರು, ಸ್ನೇಹಿತರು, ಅರವತ್ತು ವರ್ಷದಿಂದ ಇವ್ರು ದುಡಿದು ನಮ್ಗೊಂದು ಚೇರ್ ಹಾಕ್ಲಿಲ್ಲ, ಒಂದು ಶಾಮಿಯಾನ ಹಾಕ್ಲಿಲ್ಲ, ಓಹೋ ಜೆ ಕೆ ಭವನ ಕಾಂಪೌಂಡಲ್ಲಿ ಹಾಕಕ್ ಬಂದ್ಬಿಟ್ರೆ ಆವಾಗಲೇ ಅಂತ ಎಷ್ಟು ವ್ಯಂಗ್ಯವಾಗಿ ಮಾತಾಡ್ತಾ ಇದ್ರು ಅಂದ್ರೆ, ನಾವಲ್ಲ, ಅವ್ರ ಅವ್ರ ಲೀಡರ್ಗಳು. ಹಂಗಾಗಿ ಇವತ್ತು ಇದಕ್ಕೆಲ್ಲ ಮುಂದೆ ಇನ್ನೂ ಸಮಯ ಇದೆ, ಇನ್ನೂ ಸಮಯ ಇದೆ, ಇನ್ನೂ ಏನೇನು ಮಾಡಿದ್ದಾರೆ ಅನ್ನುವಂಥದ್ದು ಎಲ್ಲ ಕಲೆ ಹಾಕಿದ್ದೀನಿ, ಎಲ್ಲ ಮಾಹಿತಿಗಳಿದೆ. ಆ ಸಮಯ ಸಂದರ್ಭ ಬಂದಾಗ ಏನು ಹೇಳಬೇಕೋ ಅದನ್ನೆಲ್ಲ ಕೂಡ ನಾನು ಹೇಳುವಂಥ ಕೆಲಸವನ್ನು ಮಾಡ್ತೇನೆ. ಇವಾಗಲೂ ಕೂಡ ಗೌರವವಾಗಿ ಮಂತ್ರಿಗಳಾಗಿದ್ದೀರಾ, ನೀವು ಏನಾದರೂ ಒಂದೊಂದು ಮಾತು ಮಾತಾಡಬೇಕಾದ್ರೆ ನೀವು, ಯಾಕಂದರೆ ನೀವು ಆರ್ಡಿನರಿ ಪರ್ಸನ್ ಅಲ್ಲ, ಈಗ ನೀವು ಮಂತ್ರಿಗಳು. ಮಂತ್ರಿಗಳು ಅಂದರೆ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ನಿಮ್ಮ ಬಾಯಿಂದ ಬರುವಂಥ ಒಂದೊಂದು ಮಾತು ಮುತ್ತುಗಳಾಗಿರಬೇಕು, ಮುತ್ತುಗಳಾಗಿರಬೇಕು. ನೀವು ಹುಚ್ಚಾಟ ಆಡ್ತಾ ಇದ್ರೆ ನಿಮ್ಮನ್ನು ಇನ್ನೂ ಬಯಲಿಗೆ ಎಳಿತೀವಿ. ನೀವು ಇನ್ನೂ ಏನೇನು ಅಕ್ರಮಗಳು ಮಾಡಿದ್ದೀರಾ, ಅನ್ಯಾಯಗಳು ಮಾಡಿದ್ದೀರಾ, ಇವೆಲ್ಲವನ್ನು ಕೂಡ ಹೊರಗೆ ತಂದಿಡ್ತೀವಿ. ಈಗ ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ, ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ. ಈಗ ನೀವು ನೀವು ಯಾವುದಾದ್ರೂ ಒಂದು, ನಾ ಹಿಂದೆನೂ ಹೇಳಿದ್ದೆ, ಒಂದೇ ಒಂದು ನಾ ಮಾರಪ್ಪನ ಹತ್ರ ಒಂದು ಜಮೀನು ತಗೊಂಡಿದ್ದೇನೆ, ಒಂದು ಸೇಲ್ ಡೀಡ್ ತೋರ್ಸಪ್ಪ, ಒಂದೇ ಒಂದು ಸೇಲ್ ಡೀಡ್ ತೋರಿಸ್ಬಿಟ್ರೆ ನಾವು ಮಾತಾಡಲ್ಲ ಅದ್ರ ಬಗ್ಗೆ, ಚಕಾರ ಎತ್ತೋದಿಲ್ಲ ನಾನು. ಸೇಲ್ ಡೀಡ್ ಅಲ್ಲ ನಿಮ್ಮದು, ಹಂಗೆ ಇಪ್ಪತ್ತೊಂಬತ್ತು ವರ್ಷ ಅಧಿಕಾರದಲ್ಲಿದ್ರೆ ಅದು ನಮಗೆ ಬೇಕು ಅಂತ ನೀವು ಅರ್ಜಿ ಹಾಕ್ತಿರಲ್ರಿ. ಅರೆ ಆಯ್ತಪ್ಪ, ಈಗಲಾದ್ರೂ ಬಿಟ್ಬಿಡೋಣ. ಆ ಮಕ್ಕಳನ್ನೇ ಬಿಟ್ಟಿಲ್ಲ, ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ನೀವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಿ ನೀವು ತಿಂತಾ ಇದ್ದೀರಲ್ಲ, ಆ ಮಕ್ಕಳಿಗೆ ಮಕ್ಕಳನ್ನು ಮಕ್ಕಳ ಜಮೀನು ಕೂಡ ನೀವು ಬಿಡ್ತಾ ಇಲ್ವಲ್ಲ, ನೀವು ಮನುಷ್ಯರ ಮನುಷ್ಯರು ಅನ್ಬೇಕಾ ನಿಮ್ಮನ್ನ? ಹಾಗಾಗಿ ನೀವು ಮಂತ್ರಿಗಳಾಗಿದ್ದೀರಾ, ನಿಮ್ಮ ಬಾಯಿಂದ ಬರ್ತಕ್ಕಂಥ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನಿಮಗಿಂಥ ಅವಕಾಶ ಸಿಕ್ಕೋದಿಲ್ಲ. ನಿಮ್ಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಬಳಸ್ಕೊಂಡು ಹೆಚ್ಚುವರಿ ಅನುದಾನಗಳನ್ನ ತಂದು ಇಡೀ ಕ್ಷೇತ್ರಕ್ಕೆ ನೀವು ತಗೊಂಬನ್ರಿ, ಒಂದು ಐನೂರು ಕೋಟಿ ತಗೊಂಬನ್ರಿ, ಸಂತೋಷ. ನಿಮಗೆ ನಾವೆಲ್ಲ ನಮ್ಮ ಪಕ್ಷದ ವತಿಯಿಂದ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಕುಮಾರಸ್ವಾಮಿ ಅವರಿದ್ದಾಗ ನಾವು ಕೂಡ ವಿಶೇಷ ಅನುದಾನವನ್ನು ತಂದಿದ್ದೀವಿ. ಆದರೆ ನೀವು ಐನೂರು ಕೋಟಿ ತಗೊಂಬನ್ನಿ, ಸಾವಿರ ಕೋಟಿ ತಗೊಂಬನ್ನಿ. ನೀವು ಶಕ್ತಿಶಾಲಿಗಳು, ಧೈರ್ಯಶಾಲಿಗಳು, ಬುದ್ಧಿವಂತರು, ಗಂಡಸರು, ಒಂದ್ ಸಾವಿರ ಕೋಟಿ ತಗೊಂಬನ್ನಿ. ಅಭಿನಂದನೆಗಳನ್ನ ನಾವೆಲ್ಲರೂ ಕೂಡ ನಿಮಗೆ ಸಲ್ಲಿಸ್ತೇವೆ ಸಲ್ಲಿಸ್ತೇವೆ. ಒಳ್ಳೆ ಕೆಲಸ ಮಾಡಿದಾಗ ಅದು ಆರೋಗ್ಯಕರವಾದಂಥ ರಾಜಕಾರಣ ಇರಬೇಕು ಅಂದ್ರೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ನೀವು ಮೊನ್ನೆ ಮನೆಗಳು ತಂದಾಗ ಹೇಳಿಲ್ವ ನಾವು ಅಭಿನಂದನೆಗಳು ಹೇಳಿದೀವಲ್ಲ, ಸಾವಿರ ಮನೆ ತಂದಿದ್ದೀರಿ, ಅಭಿನಂದನೆಗಳು, ಅದನ್ನ ಕರೆಕ್ಟಾಗಿ ಹಂಚಿರಿ ಅಂತ ಹೇಳಿದ್ದಕ್ಕೆ ನೀವು ಇಷ್ಟು ಮಾತಾಡ್ತೀರಾ?
ಖಾತೆಗಳು ಮಾಡ್ಕೊಡ್ರಿ. ನಿಮ್ಮ ನಿಮ್ಮ ನೋಡ್ರಿ, ಅಕ್ರಮ ಖಾತೆಗಳೆಲ್ಲ ಒಂದೊಂದು ಎಕರೆ, ಒಂದೊಂದು ಎಕರೆ, ಒಂದೂವರೆ ಎಕರೆ, ಎರಡೆರಡು ಎಕರೆ ಖಾತೆಗಳಿದೆ ನಗರಸಭೆಯಲ್ಲಿ. ಎಂಟು ಎಕರೆ ಖಾತೆ ಇದೆ. ನಮ್ಮ ವೆಂಕಟಣ್ಣಪ್ಪನ ಹೇಳ್ತಾರೆ ನೋಡಿ, ಇಲ್ಲಿ ಎಂಟು ಎಕರೆ, ಹಾ, ಒಂದೇ ಖಾತೆ ನಗರಸಭೆಯಲ್ಲಿ ಎಂಟು ಎಕರೆ.
ಎಂಟು ಎಕರೆ ಒಂದೇ ಖಾತೆ.
ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ? ಕಮಿಷನರ್ ಇವೆಲ್ಲ ಗೊತ್ತಿ ಗೊತ್ತಿಲ್ವಾ? ಆಮೇಲೆ ನೀವು ಈ ಕಲ್ಲಳ್ಳಿ ಕಲ್ಲಳ್ಳಿ ಒಂದು ಸರ್ವೆ ನಂಬರ್ ಇದೆ, ಕೆರೆ ಕೆರೆ ಸರ್ವೆ ನಂಬರ್ ಅದು. ಆ ಸರ್ವೆ ನಂಬರ್ ಅಲ್ಲಿ ಒಬ್ಬ ಹಿಡುವಳಿದಾರ ಬರ್ತಾನೆ, ಸೀತಾರಾಮ್ ಶೆಟ್ಟಿ. ಸೀತಾರಾಮ್ ಶೆಟ್ಟಿ ಎರಡು ಎಕರೆ ಒಂದು ಗುಂಟೆ ಅಂತ ಬರ್ತಾನೆ. ಆ ಯೋಗ್ಯನ್ಗೆ ಹೇಳಿದೆ, ಸರ್ ಎಲೆಕ್ಷನ್ ಬಂದ್ಬಿಟ್ಟಿದೆ ಸರ್, ಈ ಲೋಕಸಭೆ ಎಲೆಕ್ಷನ್ ಬಂದ್ಬಿಟ್ಟಿದೆ ಸರ್. ಯೋ, ಲೋಕಸಭೆ ಎಲೆಕ್ಷನ್ಗೂ ಇದಕ್ಕೆ ಏನಾಯ ಸಂಬಂಧ? ಅದನ್ನ ತೆಗೆ ಆ ಸೀತಾರಾಮ್ ಶೆಟ್ಟಿ. ಆ ಸೀತಾರಾಮ್ ಶೆಟ್ಟಿ ಎಷ್ಟು ದಿವಸ ಆ ಪಾಣಿಯಲ್ಲಿ ಉಳ್ಕೊಂಡಿರ್ತಾನೆ, ಅಲ್ಲಿ ಒಳಗಡೆ ಏನೋ ಮಾಡ್ತಾ ಇರ್ತಾರೆ ಇವರು. ಆ ಸೀತಾರಾಮ್ ಶೆಟ್ಟಿ ಹೆಸರು ಹೇಳ್ಕೊಂಡು ಇನ್ನೇನೇನು ಮಾಡ್ತಾರೋ, ಯಾರನ್ನ ಅನ್ಯಾಯ ಮಾಡ್ತಾರೋ, ದಯಮಾಡಿ ಇಮಿಡಿಯೇಟ್ ತೆಗಿ ಅಂತ ಅವ್ನಿಗೆ ಹೇಳಿದೆ. ಅವ್ನು ಇನ್ನೂ ತೆಗ್ದಿಲ್ಲ, ಆರು ತಿಂಗಳಾಗಿದೆ. ಎ ಸಿ ಕಳಿಸಿದ್ದೀನಿ ಅಂತ ಹೇಳಿದ್ದಾರೆ. ಈಗ ಎ ಸಿ ಮೊನ್ನೆ ಏನೋ ಟ್ರಾನ್ಸ್ಫರ್ ಅಂತ ಇದ್ರು. ಈಗ ಅವ್ರು ಅವ್ರಿಗೆ ಎ ಸಿಗೆ ಮಾತಾಡಬೇಕು, ಎ ಸಿಗೆ ಮಾತಾಡಬೇಕು. ಹಾಗಾಗಿ ಇವತ್ತು ಮಾಧ್ಯಮ ಸ್ನೇಹಿತರಿಗೆ ಇವೆಲ್ಲ ಕೂಡ ನೀವು ಇದೆಲ್ಲ ತಗೊಳ್ಬೇಕು. ಇದನ್ನೆಲ್ಲ ಫೋಟೋಗಳು ಹಾಕ್ಕೊಳ್ಳಿ. ಅಕ್ರಮ ಖಾತೆಗಳು ನನಗೆ ಹೇಳ್ತಾನೆ ಅಕ್ರಮ ಖಾತೆ ಜನಕ ಅಂತ. ಜನಕ ಇಲ್ಲೇ ಇದ್ದಾರೆ. ಅಕ್ರಮ ಖಾತೆ ಜನಕ ಯಾರು ಅಂದ್ರೆ Mister Chowdareddy, Mister Balaji, Mister Sudhakar, ಈ ಮೂರು ಜನ ಜನಕರು ಅಕ್ರಮ ಖಾತೆಗಳಿಗೆ. ನಾನಲ್ಲ, ನನ್ನ ನನ್ನ ಕಾಲದಲ್ಲಿ ಒಂದು ಅಕ್ರಮ ಖಾತೆ ತೋರ್ಸಪ್ಪ ನೀವು ನೋಡೋಣ, ನೀವು ಮಾಡಿದ್ರ ನೋಡ್ರಿ. ಅದು ಏನ್ರಿ, ಒಂದೊಂದು ಎಕರೆ, ಒಂದೂವರೆ ಎಕರೆ, ಎರಡು ಎಕರೆ, ಎಂಟು ಎಕರೆ ಅಕ್ರಮ ಖಾತೆಗಳು, ಎಂಟೆಂಟು ಎಕರೆ. ನೀವು ಕರ್ನಾಟಕದಲ್ಲಿ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಒನ್ಲೇ ಒನ್ ಚಿಂತಾಮಣಿ ಅಕ್ರಮ ಖಾತೆಗಳು. ಹಾ ಇವ್ರು ಇವ್ರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ನಾಚಿಕೆ ಇದಕ್ಕೆ ಅರ್ಥನೇ ಗೊತ್ತಿಲ್ಲ, ಅರ್ಥನೇ ಗೊತ್ತಿಲ್ಲ. ಆ, ಹಾಗಾಗಿ ಇವತ್ತು ನಾವು ಇಲ್ಲಿ ಕರೆದಿರ್ತಕ್ಕಂಥ ಸಭೆ ಈಗಾಗಲೇ ನಿಮ್ಗೆ ಹೇಳಿದ್ದೇನೆ, ಅದನ್ನ ಸಾಧ್ಯ ಆದಷ್ಟು ಎಲ್ಲ.